Hi, welcome back to YouTube channel Shreya ಅಡುಗೆ ಮನೆಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತೊಂದು ಹೊಚ್ಚ ಹೊಸ ರೆಸಿಪಿ ಏನಪ್ಪ ಅಂದರೆ ಬಟಾ ಬಟಾ ಹಸಿ ಬಟಾಣಿ ಪರೋಟ. ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ಟೇಸ್ಟಿಯಾಗಿರುತ್ತೆ. ಹಸಿ ಬಟಾಣಿ ಮತ್ತು ಹೆಸರು ಕಾಳು ಪರೋಟನ ಸೂಪರಾಗಿರುತ್ತೆ. ತುಂಬ ಈಸಿಯಾಗಿ ಆರೋಗ್ಯಕ್ಕಷ್ಟೇ ಒಳ್ಳೆಯದು. ಹೇಗೆ ಮಾಡೋದಂಥೇಳಿ ನೋಡ್ಕೊಂಬರೋಣ ಬನ್ನಿ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗಂತೂ. ಬೆಳಗ್ಗೆ ತಿಂಡಿಗೆ ಆದರೂ ಕೊಡ್ಬೋದು, ಇಲ್ಲ ಅಂದರೆ ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಮಕ್ಕಳಿಗೆ ಆದರೂ ಟಿಫಿನಲ್ಲಿ ಕಟ್ಟಿಕೊಡ್ಬೋದು. ತುಂಬ ಈಸಿಯಾಗಿ ಮನೆಯಲ್ಲಿ ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ನೋಡಿಲ್ಲಿ ಬಟಾಣಿ ಪರೋಟ ಮಾಡಲಿಕ್ಕೆ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಗೋಧಿ ಹಿಟ್ಟಿಗೆ ಸ್ವಲ್ಪ ಇಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕಿದೆ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಅದನ್ನು ಮೊದಲಿಗೆ ನಾವು ಉಪ್ಪು, ಎಣ್ಣೆ, ಗೋಧಿ ಹಿಟ್ಟು ಮೂರನ್ನು ಮಿಕ್ಸ್ ಮಾಡ್ಕೋಬೇಕು. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಲ್ಲಿ ನಾವು ಹೇಗೆ ಅಂದರೆ ಚಪಾತಿ ಹಿಟ್ಟು ನಾದ್ಕೋತೀವಿ ನೋಡಿ. ಚಪಾತಿ ಪೂರಿ ಎಲ್ಲ ಮಾಡ್ತಿಲ್ಲ, ಆ ಥರ ನಾದ್ಕೊಂಡ್ರೆ ಸಾಕು ನಮಗೆ. ತುಂಬ ಈಸಿಯಾಗಿ ಮಾಡ್ಬೋದು. ಇಲ್ಲಿ ಅದು ಹತ್ತು ನಿಮಿಷ ನೆನೆಯಲಿ ಚಪಾತಿ ಹಿಟ್ಟು. ಅಷ್ಟರಲ್ಲಿ ನೋಡಿ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಎರಡು ಹಸಿಮೆಣಸು ಅಂದರೆ ಕಾಯಿ ಮೆಣಸು, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹೆಸರು, ಸ್ವಲ್ಪ ಒಂದು ಇಂಚಷ್ಟು ಹಸಿ ಶುಂಠಿ, ಸ್ವಲ್ಪ ಇಲ್ಲಿ ಕೊತ್ತಂಬರಿ ಸೊಪ್ಪು. ಇಷ್ಟನ್ನೀಗ ನಾನಿಲ್ಲಿ ತರಿ ತರಿಯಾಗಿ ರುಬ್ಕೊಂಡಿದ್ದೇನೆ. ಅದಕ್ಕೆ ಬಟಾಣಿ ನೀವು ಬೇಯಿಸ್ಕೊಂಡಾದ್ರೂ ತೊಗೋಬೋದು, ಹಸಿ ಆದ್ರೂ ತೊಗೋಬೋದು. ನಾನಿಲ್ಲಿ ಹಸಿ ಬಟಾಣಿ ಡೈರೆಕ್ಟ್ ತೊಗೊಂಡಿದ್ದೇನೆ ನೋಡಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹೆಸರು ಕಾಳು ಕೂಡ ಹಾಕಿ ನೀವು ಮಾಡ್ಕೋಬೋದು, ಮೊಳಕೆ ಬರೆಸಿ, ಇಲ್ಲಾಂದ್ರೆ ಹಾಗೆ ನೆನೆಸಿಟ್ಟು ಹಾಕೋಬೋದು. ನಾನಿಲ್ಲಿ ಬಟಾಣಿ ಮಾತ್ರ ಹಾಕಿದ್ದೇನೆ ಫ್ರೆಂಡ್ಸ. ಸ್ಟಾರ್ಟಿಂಗಲ್ಲಿ ಕೂಡ ಹೆಸರು ಕಾಳು ಅಂತ ಹೇಳಿದ್ದೀನಿ, ಆದರೂ ಅದಕ್ಕೆ ಹಾಕಿಲ್ಲ. ಇಲ್ಲಿ ನೋಡಿ, ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನಿಂದ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ. ಹಾಗೆ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ರುಬ್ಬಿಟ್ಟಿರುವಂಥ ಮಸಾಲೆನ ಇಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ಇದು ನಾವು ಕುದಿಸ್ಕೊಳ್ಳಾಗ ತುಂಬ ಬೇಗನೆ ಗಟ್ಟಿಯಾಗುತ್ತೆ, ನೋಡಿಕೊಂಡು ಕುದಿಸ್ಕೊಳ್ಳಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ಬೇಗ ಅಂದರೆ ನಾವು ಕುದಿಸುವಾಗ ತಳ ಹಿಡಿಯುತ್ತೆ, ನೋಡಿಕೊಂಡು ಮಾಡ್ಕೊಳ್ಳಿ. ಹಾಗೆ ಮತ್ತು ಗ್ಯಾಸ್ ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗ್ಬೇಡಿ, ಇಲ್ಲಾಂದರೆ ಬೇಗ ಗಟ್ಟಿಯಾಗಿ ತುಂಬ ಅಂದರೆ ಬೇಗ ಗಟ್ಟಿಯಾಗುತ್ತೆ. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿನ ಹಾಕಿದ್ದೇನೆ ನೋಡಿ. ಇಲ್ಲಿ ಅರಿಶಿನ ಹುಡಿ ನಿಮಗೆ ಆಪ್ಷನಲ್ ಬೇಕಂದ್ರೆ ಹಾಕೊಳ್ಳಿ, ಬೇಡ ಆದರೆ ಬಿಡಿ. ನೋಡಿ, ತುಂಬ ಅಂದರೆ ತುಂಬ ಬೇಗ ಆಗುತ್ತೆ. ನೀವು ಆರ್ಲಿಕ್ಕೆ ಬಿಟ್ಟರು ಕೂಡ ತುಂಬ ಬೇಗ ಗಟ್ಟಿಯಾಗುತ್ತದೆ. ಇಲ್ಲಿ ನೋಡಿ, ನಾನು ಹಿಟ್ಟನ್ನು ಮತ್ತೊಮ್ಮೆ ಮಿದ್ಕೋತಾ ಇದ್ದೀನಿ. ಅದು ಸ್ವಲ್ಪ ಒಂದು ಐದು ನಿಮಿಷ ಆರಲಿ, ಜಾಸ್ತಿ ತುಂಬ ಹೊತ್ತು ಬಿಟ್ಟರೆ ತುಂಬ ಅಂದರೆ ತುಂಬ ಗಟ್ಟಿಯಾಗುತ್ತೆ. ಇಲ್ಲಿ ಅಂದರೆ ನಾವು ಬಟಾಣಿ ಹೂರ್ಣದ ಉಂಡೆ ಕೂಡ ಒಂದೇ ಇರಬೇಕು, ಮತ್ತು ಹಾಗೆ ಹಿಟ್ಟು ಕೂಡ ಒಂದೇ ಸೈಜ್ ಇರಬೇಕು. ಯಾಕಂದರೆ ಹಿಟ್ಟು ಮಿದುವಾದರೆ ಅದು ಹೂರ್ಣ ಗಟ್ಟಿಯಾದರೆ ಚೆನ್ನಾಗಿ ಬರಲ್ಲ ಪರೋಟ ನಮಗೆ. ಎರಡೂ ಒಂದೇ ಥರ ಇರಬೇಕು. ಇಲ್ಲಿ ನಂದು ಎರಡೂ ಹಿಟ್ಟು ಗಟ್ಟಿ ಇದೆ, ಎರಡೂ ಸೇರಿಸಿ ನೋಡಿ. ಇಲ್ಲಿ ಹೇಗೆ ನಾವು ಹೂರ್ಣ ಚಪಾತಿ ಅಂದರೆ ಕಡಲೆಬೇಳೆ ಹೋಳಿಗೆ ಎಲ್ಲ ಮಾಡ್ತೀವಲ್ಲ, ಅದೇ ಥರ ಸ್ಟಫಿಂಗ್ ಮಾಡ್ಕೊಂಡಿದ್ದೇನೆ. ಹಿಟ್ಟು ಹಚ್ಚಿ ಲಟ್ಟಿಸ್ತಾ ಇದ್ದೀನಿ ನಾನಿಲ್ಲಿ. ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕು. ಇಲ್ಲಿ ಇದೇ ಥರ ನಾನೀಗ ನೋಡಿ ಇಷ್ಟನ್ನು ಲಟ್ಟಿಸಿದ್ದೇನೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಲಟ್ಟಿಸ್ಕೋಬೇಕು. ಇಲ್ಲಿ ಗ್ಯಾಸ್ ಮೇಲೆ ಹಂಚು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಂಚು ಕೂಡ ಕಾದಿದೆ ನೋಡಿ, ಪರೋಟ ಹಾಕಿದ್ದೇನೆ. ಈಗ ಪರೋಟ ಸ್ಲೋ ಉರಿಯಲ್ಲಿ ಒಂದು ಕಡೆ ಬೇಯಿಸ್ಕೊಂಡು ಟರ್ನ್ ಮಾಡಬೇಕಾಗತ್ತೆ. ಆವಾಗ ಬೇಕಾದರೆ ನೀವು ಇಲ್ಲಿ ಎಣ್ಣೆ ಆದರೂ ಹಾಕ್ಕೊಳ್ಳಿ, ತುಪ್ಪ ಆದರೂ ಹಾಕ್ಕೊಂಡು ಬೇಯಿಸಿ. ಇಲ್ಲಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಸ್ಪ್ರೆಡ್ ಮಾಡ್ತೇನೆ ಸ್ಪೂನಿಂದ. ಇಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಇದು ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ ಯಾವ ಥರ ಉಬ್ತಾ ಇದೆ. ನಾನಿಲ್ಲಿ ಎರಡೂ ಸೈಡನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ತುಪ್ಪ ಇಷ್ಟ ಅನ್ನೋರು ತುಪ್ಪ ಕೂಡ ಹಾಕಿ ಬೇಯಿಸ್ಕೋಬಹುದು. ನೋಡಿ ಪರೋಟ ರೆಡಿ ಆಯಿತು ಫ್ರೆಂಡ್ಸ್. ಇದೇ ಥರ ಎಲ್ಲ ಪರೋಟ ನಾನೀಗ ರೆಡಿ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ ಪರೋಟ ಅಂತೂ ಮಸ್ತಾಗಿ ಬಂದಿದೆ, ಸೂಪರಾಗಿದೆ ಪರೋಟ. ಅಟ್ಟೆ ಸ್ಮೂತ್, ಹೋಳಿಗೆ ಮಾಡ್ತಿಲ್ಲ ಅದೇ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ.